ಒಂದಂತೂ ಸತ್ಯ ಕಣ್ರಿ, ಯಾರೂ ನಿರಂತರವಾಗಿ ನಮ್ಮ ಜೊತೆ ಬರಲ್ಲ, ನಮ್ಮ ಜೊತೆ ಇರಲ್ಲ. ಈ ಕಾಲಚಕ್ರ ಇದೆಯಲ್ಲ, ಅದು ಖಂಡಿತ ಬದಲಾಗ್ತಾನೆ ಇರುತ್ತೆ. ನಮಗೆ ಬೇಕು ಬೇಡ ಅಂದರೂ, ಇಷ್ಟ ಇದೆಯೋ ಇಲ್ವೋ, ಹೊಸದನ್ನು ಕರ್ಕೊಂಡು ಬಂದೇ ಬರುತ್ತೆ ಈ ಜೀವನ ಯಾತ್ರೆ. ಹುಟ್ಟು, ಸಾವು, ಸಂತೋಷ, ದುಃಖ ಎಲ್ಲವೂ ಒಂದು ನಾಟಕದ ಭಾಗ ಅಷ್ಟೇ. ಎಷ್ಟು ಬೇಗನೆ ಕಳೆದು ಹೋಗುತ್ತೆ ಈ ಕ್ಷಣಗಳು ಅಂದರೆ ನಮಗೆ ಗೊತ್ತೇ ಆಗಲ್ಲ. ನಮ್ಮ ಜೊತೆ ಉಳಿಯೋದು ಬರೀ ನೆನಪುಗಳು ಮಾತ್ರ. ಆದರೂ ಜೀವನದಲ್ಲಿ ಯಾಕೋ ಈ ಕಾತುರತೆ, ಒಂದು ಮನಸ್ಸಿಗೆ ಇನ್ನೊಂದು ಮನಸ್ಸಿನ ಮೇಲೆ ಅಸಮಾಧಾನ. ಸಿಕ್ಕಿರೋ ಜೀವನದಲ್ಲಿ ಪ್ರತಿ ಕ್ಷಣವನ್ನು ನಾವು ಯಾಕೆ ಆನಂದಿಸ್ತಾ ಇಲ್ಲ? ನಮ್ಮ ಪ್ರೀತಿ ಪಾತ್ರರ ಜೊತೆ ಸಮಯ ಕಳೀತಾ ಇಲ್ಲ. ಜೀವನದ ಸೌಂದರ್ಯವನ್ನು ನಾವೆಲ್ಲ ಯಾಕೋ ಅನುಭವಿಸ್ತಾನೆ ಇಲ್ಲ. ಒಂದಂತೂ ನಿಜ ಕಣ್ರಿ, ಯಾರೂ ಶಾಶ್ವತ ಅಲ್ಲ, ಯಾವುದೂ ಶಾಶ್ವತ ಅಲ್ಲ. ಬದಲಾವಣೆ ಅನ್ನೋದು ಅನಿವಾರ್ಯ. ಅದೆಂಥದ್ದೇ ಸನ್ನಿವೇಶ ಬರಲಿ ನಮ್ಮ ಜೀವನದಲ್ಲಿ, ಅದನ್ನು ಒಪ್ಕೊಂಡು ಇಲ್ಲ ಅದನ್ನು ಎದುರಿಸಿ ನಾವು ಮುಂದೆ ಸಾಗ್ತಾ ಹೋಗಬೇಕು. ಒಂದು ಸುಂದರವಾದ ಕನಸನ್ನು ಕಟ್ಕೊಂಡು ಅದರ ಬೆನ್ನತ್ತಿ ಮುಂದೆ ಸಾಗ್ತಾ ಹೋಗಬೇಕು. ಜೀವನವನ್ನು ಸಂಪೂರ್ಣವಾಗಿ ಬದುಕಬೇಕು. ಒಂದು ದಿನ ನಾವೆಲ್ಲರೂ ಹೋಗಲೇಬೇಕು. ಒಂದು ಕೈ ಪಿಡಿಯಷ್ಟು ಸಂಬಂಧಗಳೇ ಅಷ್ಟೇ ನಮ್ಮ ಜೊತೆ ಕೊನೆವರೆಗೂ ಬರುತ್ತೆ. ನಾವು ನೊಂದು ಅವ್ರನ್ನು ನೋಯಿಸಿ ಏನ್ ತಾನೇ ನಾವು ಸಾಧಿಸ್ತೀವಿ?